ಕಾರ್ಯಕರ್ತರು ಇಲ್ಲಿ ಏನಿವತ್ತು ಆಸೀನರಾಗಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಏನು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಏನು ಲೋಕಸಭಾ ಚುನಾವಣೆ ನಡೆಯಿತು ಹಾಗೂ ನಮ್ಮ ಜೆ ಡಿ ಎಸ್ ವರಿಷ್ಠರಾದ ದೇವೇಗೌಡರು ಹಾಗೂ ಕುಮಾರಸ್ವಾಮಿ ಅವರ ಮಾರ್ಗದರ್ಶನದಲ್ಲಿ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ, ಕೋಲಾರ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿಯಾಗಿ ಮಲ್ಲೇಶ್ ಅಣ್ಣವರು ಅತ್ಯಂತ ಹೆಚ್ಚಿನ ಮತಗಳಿಂದ ವಿಜೇತರಾಗಿರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಈ ದಿನ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಲ್ಲ ಮುಖಂಡರ ಒಂದು ಸಮ್ಮುಖದಲ್ಲಿ ಒಂದು ಅಭಿನಂದನಾ ಒಂದು ಕಾರ್ಯಕ್ರಮವನ್ನು ನಾವು ಇಲ್ಲಿ ಎಲ್ಲರೂ ಸೇರ್ಕೊಂಡಿರ್ತೀವಿ. ಈ ಮುಖಂಡರುಗಳಿಗೆ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಾ, ಪ್ರಮುಖವಾಗಿ ಈ ಒಂದು ಕಾರ್ಯಕ್ರಮದ ಪ್ರಮುಖ ರೂವಾರಿ ನಮ್ಮ ನೂತನ ಸಂಸದರಾದ ಮಲ್ಲೇಶ್ ಅಣ್ಣ ಅವರಿಗೆ ನಮ್ಮ ಶಿಡ್ಲಘಟ್ಟ.
ಬಂಗಾರಪೇಟೆ ಮಲ್ಲೇಶಣ್ಣವರು ಜೆ ಡಿ ಎಸ್ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತರಾಗಿ ಸುಮಾರು ಹದಿನೈದು ವರ್ಷಗಳಿಂದ ಆ ಒಂದು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಪಕ್ಷವನ್ನ ಕಟ್ಟಿ ಎರಡು ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ನಿಂತು ಎರಡು ಬಾರಿ ಅತಿ ಕಡಿಮೆ ಮತಗಳಿಂದ ಸೋತಿರೋದನ್ನ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ನಮ್ಮ ದೇವೇಗೌಡರ ಅಪ್ಪಾಜಿಯವರು, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಈಗ ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರ ಕುಮಾರಣ್ಣವರು ಗಮನಿಸಿ ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಮತ್ತು ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರ ಒಂದು ಆಶೀರ್ವಾದದಿಂದ ನಮ್ಮ ಮಲ್ಲೇಶಣ್ಣನವರಿಗೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಎನ್ ಡಿ ಎ ಮೈತ್ರಿ ಅಭ್ಯ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿ ಇವತ್ತು ಈ ಒಂದು ಎನ್ ಡಿ ಎ ಅಭ್ಯರ್ಥಿಯನ್ನ ಈ ಒಂದು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷ ಎರಡೂ ಒಂದಾಗಿ ಇವತ್ತು ಎಲ್ಲರೂ ಒಂದು ಆಶೀರ್ವಾದವನ್ನ ಮಾಡಿ ಈ ಒಂದು ಕೋಲಾರದಲ್ಲಿ ಒಂದು ಇತಿಹಾಸ ಉಳಿತಕ್ಕಂಥ ಒಂದು ಫಲಿತಾಂಶವನ್ನ ಕೊಟ್ಟಿರ್ತಾರೆ. ಈ ಒಂದು ಸಂದರ್ಭದಲ್ಲಿ.
ಕುಮಾರಣ್ಣನಿಗೆ ಕೃಷಿ ಸಚಿವರು ಕೊಡ್ತಾರೆ ಅಂತ ಹೇಳ್ತಾ ಇದ್ರು. ಆದ್ರೆ ನಾನು ಕುಮಾರಣ್ಣನಿಗೆ ಮತ್ತೆ ನಿಖಿಲ್ ಅವ್ರಿಗೆ ಇರಿಗೇಷನ್ ತಗೊಳ್ಳಿ, ಬಯಲು ಸೀಮೆ ಜಾ ಜಿಲ್ಲೆ ನಮ್ದು, ಇರಿಗೇಷನ್ ತಗೊಂಡ್ರೆ ಇರಿಗೇಷನ್ ಪ್ರಾಜೆಕ್ಟ್ಸ್ ಬೇಗ ಕಂಪ್ಲೀಟ್ ಆಗುತ್ತೆ. ಏನು ಈ ಐದು ವರ್ಷದಲ್ಲಿ ನಾವು ಏನೋ ಒಂದು ಭರವಸೆ ಕೊಟ್ಟಿದ್ವು ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆಗೆ, ಆ ನೀರು ತಂದು ಕೊಟ್ರೆ ಅದೊಂದು ಚಿರಋಣಿಯಾಗಿರ್ತಾರೆ ಎಲ್ಲರೂ ನಿಮ್ಗೆ ಅಂತ ಹೇಳಿದೆ. ಆದ್ರೆ ಅವರು ಅವರು ಬೇರೆ ಯೋಚನೆ ಇತ್ತೇನೋ, ಅವ್ರಿಗೆ ಹೆವಿ ಇಂಡಸ್ಟ್ರೀಸ್ ಮತ್ತೆ ಸ್ಟೀಲ್ ಖಾತೆ ಕೊಟ್ಟಿದ್ದಾರೆ. ಅದು ಏನು ಕಡಿಮೆ ಇದೇನಲ್ಲ, ಉದ್ಯೋಗ ಸೃಷ್ಟಿ ಮಾಡೋಕ್ಕೆ ಈಸಿ ಆಗುತ್ತೆ ಆ ಏನೋ ಒಂದು ಪೋರ್ಟ್ಫೋಲಿಯೋ ಕೊಟ್ಟಿದ್ದಾರೆ. ಬಟ್ ಅದಾದ್ಮೇಲೆ ನೀರಾವರಿ ಮತ್ತೆ ಕೃಷಿಗೆ ಅವರು ಒತ್ತು ಕೊಡ್ತೀನಿ ಅಂತ ಅವತ್ತೇ ಹೇಳಿದ್ದಾರೆ. ಸೋಮವಾರ ಸಾಯಂಕಾಲ ಖಾತೆಗಳ ಹಂಚಿಕೆ ಮಾಡಿದ್ರು. ಸೋಮವಾರ ಸಾಯಂಕಾಲನೇ ಸೆಕ್ರೆಟರಿ ಮತ್ತೆ ಹೆವಿ ಇಂಡಸ್ಟ್ರಿ ಸೆಕ್ರೆಟರಿ ಮತ್ತೆ ಅಡಿಷನಲ್ ಸೆಕ್ರೆಟರಿ ಇಬ್ರು ಬಂದಿದ್ರು. ಕುಮಾರಣ್ಣ ಒಂದೇ ಹೇಳಿದ್ರು, ನಮ್ಮ ಹೊಸ ಸಂಸದರು ಇವರು ನನ್ನ ಜೊತೆ ಆಯ್ಕೆ ಆಗಿದ್ದಾರೆ, ಅವ್ರು ಏನೇನು ಕೆಲಸಗಳು ಕೇಳ್ತಾರೋ ದಯವಿಟ್ಟು ಮಾಡಿಕೊಡ್ಬೇಕು ಅಂತ ಹೇಳಿದ್ರು. ಮಾರ್ಕ್ ಮಾಡಿದಾರೋ, ಅಕಸ್ಮಾತ್ ಅದು ರೈಲ್ವೆ ಇಂಡಸ್ಟ್ರಿ ಆಗ್ಲಿಲ್ಲ ಅಂದ್ರೆ ಬೇರೆ ಯಾವ್ದಾದ್ರು ಆಗ್ಬೇಕು ಅಂತ ಕೇಳಿದಾಗ ಅದಕ್ಕೂ ಒಪ್ಪಿಗೆ ಕೊಟ್ರು. ನೀರಾವರಿ ಯೋಜನೆಗಳು ಬಂದಾಗ ಅದು ರವಿ ಅಣ್ಣ ಸ್ವಲ್ಪ ಜಾಸ್ತಿ ಒತ್ತು ಕೊಡ್ಬೇಕಾಗುತ್ತೆ. ಬಹಳ ಒಳ್ಳೆ ಸಂಬಂಧ ಇದೆ, ಅವ್ರಿಗೆ ಎಷ್ಟು ಒತ್ತಡ ಹಾಕ್ತಾರೋ ಅಷ್ಟು ಒತ್ತಡ ಅವರು ಕುಮಾರಣ್ಣನ ಮೇಲೆ ಹಾಕ್ತಾರೆ, ಕುಮಾರಣ್ಣ ನನ್ನ ಮೇಲೆ ಹಾಕ್ತಾರೆ. ಇದು ಒಂದು ಚೈನ್ ರಿಯಾಕ್ಷನ್. ದಯವಿಟ್ಟು ನೀವು ಒತ್ತಡ ದೊಡ್ಡವ್ರ ಮೇಲೆ ಹಾಕ್ಬೇಕಾಗುತ್ತೆ ಈ ನೀರಾವರಿ ಯೋಜನೆಗಳಿಗೂ. ಯಾಕಂದ್ರೆ ಕುಮಾರಣ್ಣ ಕೈಯಲ್ಲಿದ್ರೆ ಏನೋ ನಾವೇ, ನೀವು ಇಲ್ಲದೆ ಇದ್ರೂ ನಾವೇ ಅಲ್ಲಿ ದಿನ ಡೆಲ್ಲಿಯಲ್ಲಿ ಕೂತ್ಕೊಂಡು ನಾವೇ ಒತ್ತಡ ಹಾಕ್ಬೋದಾಗಿತ್ತು. ಬಟ್ ಇದು ಬೇರೆ ಮಿನಿಸ್ಟ್ರಿ ಆಗೋದಕ್ಕೆ ಇವಾಗ ನೀವು ಸ್ವಲ್ಪ ಜಾಸ್ತಿ ಕೆಲಸ ಮಾಡ್ಬೇಕಾಗುತ್ತೆ. ನನ್ನ ಜೊತೆ ತಿಂಗಳಿಗೋ ಎರಡು ತಿಂಗಳಿಗೋ ಒಂದ್ ಎರಡು ಮೂರು ಸತಿ ನನ್ನ ಜೊತೆ ನೀವು ಡೆಲ್ಲಿಯಲ್ಲಿ ಇರ್ಬೇಕಾಗುತ್ತೆ ಈ ವಿಚಾರದಲ್ಲಿ. ಅದೊಂದು ಈ ಐದು ವರ್ಷ ಏನು ಅವಧಿ ಜನತೆ ನನಗೆ ಕೊಟ್ಟಿದೆಯೋ ಅದು ಕೆಲಸ ಮಾಡಕ್ ಸಿದ್ಧವಾಗಿದೆ. ಅದ್ರ ಜೊತೆ ಏನು ರವಿ ಅಣ್ಣ ಆದ್ರೂ ಆಗ್ಲಿ, ಮುಳಬಾಗ್ಲಲ್ಲಿ ಸಮೃದ್ಧಿ ಮಂಜುನಾಥ್ ಅವರಾಗ್ಲಿ, ಶ್ರೀ ಶ್ರೀನಿವಾಸಪುರದ ವೆಂಕಟೇಶ್ವರ ರೆಡ್ಡಿ ಅವರಾಗ್ಲಿ, ಮೂರು ಜನ ಸಹಕಾರ ಕೊಡ್ತೀನಿ ಅಂತ ಏನೋ ಒಂದು ಭರವಸೆ ನನಗೆ ಕೊಟ್ಟಿದ್ದಾರೆ. ಅದ್ರ ಜೊತೆ ಬಿಜೆಪಿ ಅವರು ಯಾರ್ಯಾರು ಎಂ ಎಲ್ ಎಲ್ಲಿ ಕ್ಯಾಂಡಿಡೇಟ್ಸ್ ಆಗಿದ್ರು ಅವರು ನನಗೊಂದು ಭರವಸೆ ಕೊಟ್ಟಿದ್ದಾರೆ. ಯಾವಾಗ ಹೇಳಿದ್ರೆ ನಿನ್ ಜೊತೆ ನಾವು ಡೆಲ್ಲಿಗೆ ಬರಕ್ ರೆಡಿ ಆಗಿ ರೆಡಿ ಆಗಿದ್ದೀವಿ ಅಂತ. ಇವತ್ತು ಬೆಳಿಗ್ಗೆನೂ ಸಂಪಂಗಿ ಅವರು ಅವರು ಕ್ಷೇತ್ರದ ಕಾರ್ಯಕರ್ತರ ಮತ್ತೆ ಮುಖಂಡರನ್ನ ಕರ್ಕೊ ಬಂದಿದ್ರು. ಅಲ್ಲಿ ಒಂದು ವಿಚಾರ ಮಾತಾಡ್ತಾ ಇರುವಾಗ ಅವರು ಅವರು ಹೇಳಿದ್ರು, ಏನಾದ್ರೂ ಆಗ್ಲಿ ಒಂದು ದೊಡ್ಡ ಇಂಡಸ್ಟ್ರೀಸ್ ತಂದು ಹಾಕಿದ್ರೆ ಬಂಗಾರಪೇಟೆ ಮತ್ತೆ ಕೆ ಜಿ ಎಫ್ ಕ್ಷೇತ್ರ ಜನತೆಗೆ ಒಳ್ಳೇದಾಗುತ್ತೆ ಅಂತ ಮುಖ್ಯವಾಗಿದೆ. ಇದು ಬಿಟ್ಟು ಪತ್ರಿಕಾ ಮಾಧ್ಯಮದವರು ನೀವು ನಮಗೆ ಒಂದ್ಸಲ ಒಂದೊಂದ್ ಕಡೆ ಸಲಹೆ ಕೊಡ್ಬೇಕಾಗುತ್ತೆ, ಈ ವಿಚಾರನ ತಗೋಬೇಕಾಗುತ್ತೆ, ನೀವು ಇದನ್ನ ನೋಡ್ಬೇಕಾಗುತ್ತೆ ಅಂತ ಹೇಳಿದ್ರೆ. ಯಾಕಂದ್ರೆ ಎಲ್ಲಾ ಟೈಮು ನಾನು ಕರೆಕ್ಟ್ ಇರಲ್ಲ, ಎಲ್ಲೋ ಒಂದ್ ಕಡೆ ನಾನು ಎಡುತ್ತಾ ಇರ್ತೀನಿ.
ಪತ್ರ ಮಾಧ್ಯಮ ನೀವು ಸ್ವಲ್ಪ ನಮಗೆ ಸೂಚನೆ ಕೊಟ್ಟರೆ ಇದನ್ನ ಹಿಂಗೆ ಮಾಡಿದ್ರೆ ಆಗುತ್ತೆ ನೋಡಿ ಅಂತೆ. ಅದಕ್ಕೆ ನೀವು ನಾನೇನು ನೀವು ಫೋನ್ ಮಾಡಿದ ತಕ್ಷಣ ನಾನು ಎತ್ತಲ್ಲ ಅಂತಲ್ಲ, ದಯವಿಟ್ಟು ನಿಮ್ಮ ಸಲಹೆಗಳು ನಾನು ಇಂಪಾರ್ಟೆನ್ಸ್ ತೊಗೊಳ್ತೀನಿ, ನೀವು ನಮಗೆ ಸಲಹೆಗಳು ಕೊಡಬೇಕಾಗುತ್ತೆ ಅಂತ ಹೇಳ್ತೀನಿ. ಇನ್ನು ಹಿರಿಯರಿಲ್ಲಿದ್ದಾರೆ ಸ್ಟೇಜ್ ಮೇಲೆ, ಈ ಕಡೆ ವೇದಿಕೆ ಮೇಲೆ, ಇವರು ಸಲಹೆಗಳು ನಮಗೆ ಬಹಳ ಉಪಯೋಗ ಉಪಯೋಗ ಆಗುತ್ತೆ. ಯಾಕಂದ್ರೆ ರಾಜಕೀಯವಾಗಿ ನಾವು ಆರು ವರ್ಷದಿಂದ ನಾನು ರಾಜಕೀಯ ಮಾಡ್ತಾ ಇದ್ದೀನಿ, ಬಟ್ ಅಧಿಕಾರ ನೋಡಿರೋರು ಮತ್ತೆ ಅಧಿಕಾರದಲ್ಲಿರೋರು ಅವ್ರಿಗೆ ಗೊತ್ತಿರುತ್ತೆ ಎಲ್ಲಿ ಲೋಪದೋಷಗಳಿರುತ್ತೆ, ಎಲ್ಲಿ ಆಗುತ್ತೆ ಅಂತ. ಅದಕ್ಕೆ ನೀವು ನಿಮ್ಮ ಸಹಕಾರನೂ ಬೇಕಾಗುತ್ತಣ್ಣ, ಬರೀ ಇಲ್ಲೇ ಅಲ್ಲ, ಎಲ್ಲ ಎಂಟು ಕ್ಷೇತ್ರ ಜನತೆಯಲ್ಲಿ ಕ್ಷೇತ್ರದಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಜಿಲ್ಲೆಯಲ್ಲಿ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮತ್ತು ಜೆ ಡಿ ಎಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಒಂದು ದೊಡ್ಡ ಸಭೆಯ ಸಂದರ್ಭದಲ್ಲಿ ಬಯಲುಸೀಮೆ ಬಗ್ಗೆ ಅವ್ರು ಮಾತಾಡಿದ್ರು. ಏನಿವತ್ತು ನಮ್ಮ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ, ತುಮಕೂರು ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ ಇದು ಬಯಲುಸೀಮೆಗೆ ಸೇರಿರ್ತಕ್ಕಂಥ ಪ್ರದೇಶವಾಗಿರೋದ್ರಿಂದ ಈ ಭಾಗದಲ್ಲಿ ನಾಲ್ಕು ಜನ ಲೋಕಸಭಾ ಸದಸ್ಯರನ್ನ ನಾವು ಗೆಲ್ಸ್ಕೊಂಡು ಈ ದೇಶದ ಪ್ರಧಾನಮಂತ್ರಿಗಳ ಮುಂದೆ ಹೋಗಿ ನಾವು ಶಾಶ್ವತ ನೀರಾವರಿಯನ್ನು ಕೊಡ್ಬೇಕಂತ ನಾವು ಮೋದಿಯವರ ಮುಂದೆ ಹೋಗಿ ಈ ಒಂದು ಕುಡಿಯೋ ನೀರನ್ನ, ಶಾಶ್ವತ ನೀರನ್ನ ತರ್ತಕ್ಕಂಥ ನಮ್ಗೆ ಅವಕಾಶ ಇದೆ ಅಂತ ದೇವೇಗೌಡರು ಮಾತಾಡಿದ್ದಾರೆ. ಅದರ ಒಂದು ಮುಂದುವರೆದ ಭಾಗ ನಮ್ಮ ಗುರಿ ಇರ್ತಕ್ಕಂಥದ್ದು ಬಯಲುಸೀಮೆಗೆ ಶಾಶ್ವತವಾಗಿ ನೀರು ತರಬೇಕನ್ನೋ ಒಂದೇ ಉದ್ದೇಶದಿಂದ ನಾವು ಈ ಒಂದು ರಾಜಕಾರಣ ಮಾಡ್ತಾ ಇರೋದು. ಯಾವುದೇ ಕಾರಣಕ್ಕೂ ಈ ಒಂದು ಸಂದರ್ಭದಲ್ಲಿ ನಮಗೆ ಸಿಕ್ಕಿರೋಂಥ ಅವಕಾಶವನ್ನ ನಮ್ಮ ಪಕ್ಷದ ವರಿಷ್ಠರ ಒಂದು ಆಶೀರ್ವಾದ, ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರ ಒಂದು ಆಶೀರ್ವಾದದಿಂದ ಈ ಬಯಲುಸೀಮೆಗೆ ಶಾಶ್ವತವಾಗಿ ಕುಡಿಯೋ ನೀರು ತಕ್ಕ ತರ್ತಕ್ಕಂಥ ಕೆಲಸ ಪ್ರಾಮಾಣಿಕತೆಯಿಂದ ನಾವು ಮಾಡ್ತೀವಿ.
ಎಲೆಕ್ಷನ್ ಇಲ್ಲ ಇಲ್ಲ ಅವ್ರಿಗೆ ಹೇಳಿದ್ದೀವಿ, ಯುವಕರಿಗೆ ಕೆಲಸ ಕೊಡಿಸ್ಬೇಕು ಅಂತ. ಅದು ಒಂದು ಮೇನಾಗಿ ಅದೊಂದು, ಮತ್ತು ಅಣ್ಣ ಹೇಳಿದ್ರೆ ಈ ನೀರಾವರಿ ಯೋಜನೆಗಳು ಏನು ಮಾಡಬೇಕು ಅಂದ್ಕೊಂಡಿದ್ದೀವಿ ಅದೊಂದು. ಕೋಲಾರಲ್ಲಿ ಇವಾಗ A P M C market ಏನಿದೆ ಅದನ್ನು ಬಹಳ ಸುಮಾರು ಒಂದು ಮೂರ್ನಾಲ್ಕು ವರ್ಷದಿಂದ ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡಬೇಕು, ಯಾಕಂದರೆ ಜಾಗ ಭಾಳ ಕಡಿಮೆ ಇದೆ. ಅದೊಂದು ಶಿಫ್ಟ್ ಮಾಡಬೇಕು ಅಂತ ಇದು ಆಲ್ರೆಡಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಅದು ಕ್ಲಿಯರೆನ್ಸ್ ಸಿಕ್ಕಿಲ್ಲ ಸೆಂಟ್ರಲ್ ಗೌರ್ಮೆಂಟಿಂದ, ಅದೊಂದು ಸಿಗಬೇಕು ಅಂತ ಇವತ್ತು ಬೆಳಿಗ್ಗೆನೂ ಒಂದಷ್ಟು ಟ್ರೇಡರ್ಸ್ ಬಂದು ನನ್ನ ಹತ್ರ ಏನೇನು ಮಾಡಿದ್ದಾರೆ ಅಂತೆಲ್ಲ ಇಂತಹ ಒಂದು ಪ್ರಪೋಸಲ್ ಇದೆ ನೋಡಿ ಅಂದಾಗ ನನಗಿನ್ನು ಐದು ವರ್ಷ ನನಗೇನು ಕೆಲಸ ಇಲ್ಲ, ನಾನು ಬರೀ ಈ ಕೆಲಸನೇ, ಇಂಡಸ್ಟ್ರೀಸ್ ತಂದು ಹಾಕಬೇಕು, ಇಲ್ಲ ನೀರಾವರಿ ತಂದು ಕೊಡಬೇಕು, ಜನಕ್ಕೆ ಕೆಲಸ ಮಾಡಬೇಕು.
ಇದು ಬಿಟ್ಟು ನನಗೆ ನಿಜವಾಗ್ಲೂ ಬೇರೆ ಏನೂ ಇದಿಲ್ಲ. ನಮ್ದು ಏನೇನು ವ್ಯವಸ್ಥೆಗಳಿದೆಯೋ ಅದು ಬೇರೆ. ಆ, ನಾನು ಹಲವು ವರ್ಷ ಹಿಂದೆನೆ ಎಲ್ಲರಿಗೂ ಜವಾಬ್ದಾರಿ ಕೊಟ್ಟಿದ್ದೀನಿ. ಯಾಕೆಂದ್ರೆ ಒಂದು ಸ್ಕೂಲು ನಡೆಸ್ತೀವಿ ನಮ್ಮ ತಂದೆ ಹೆಸರಲ್ಲಿ. ಒಂದು C B S C school ಇದೆ. ಬರೀ ಇಪ್ಪತ್ತೈದು ಮೂವತ್ತು ಸಾವಿರ ಅಷ್ಟೇ ಫೀಸು ವರ್ಷಕ್ಕೆಲ್ಲ. ಸುಮಾರು ಒಂದು ನೂರು ಜನ ಫಿಫ್ಟಿ ಪರ್ಸೆಂಟ್ ಫೀಸ್ ಕಟ್ಟೆ ಓದ್ತಾ ಇದ್ದಾರೆ. ಅಂದ್ರೆ ತಂದೆಯವ್ರ ಹೆಸರು ಉಳಿಬೇಕು. ಗ್ರಾಮಾಂತರ ಪ್ರದೇಶದಲ್ಲಿ ಬರೀ ಆರು ಕಿಲೋಮೀಟರ್ ಮಾತ್ರ ದೂರ ನಮ್ಮ ಕೋಲಾರಿಂದ. ನಮಗೆ ಡಿ ಸಿ ಆಫೀಸ್ ಪಕ್ಕದಲ್ಲಿ ಮೆಡಿಕಲ್ ಕಾಲೇಜ್ ಇದೆ. ಟೌನ್ ಸ್ಟೂಡೆಂಟ್ಸ್ ಯಾರನ್ನೂ ನಾನು ಸೇರ್ಸಲ್ಲ, ಬರೀ ಗ್ರಾಮಾಂತರ ಮಕ್ಕಳು ಮಾತ್ರ ಸೇರಿಸ್ತೀನಿ. ಯಾಕಂದ್ರೆ ಅವ್ರಿಗೂ ಒಂದು ಕ್ವಾಲಿಟಿ ಎಜುಕೇಶನ್ ಸಿಗ್ಬೇಕು. ಕೈಯಿಂದ ನಾನು ಹಾಕ್ತಾನೆ ಇರ್ತೀನಿ ಅಲ್ಲಿ ಬಂಡವಾಳ. ಬಟ್ ನನ್ಗೇನಂದ್ರೆ ಅಲ್ಲಿಂದ ಯಾರಾದ್ರೂ ಆಚೆ ಬಂದ್ರೆ, ಇವಾಗ ನಾನು ಮೊನ್ನೆ ಫಸ್ಟ್ ಬ್ಯಾಚ್ ಹುಡುಗಿ ಒಂದು ನಾಲ್ಕೈದು ಜನ ಹೆಣ್ಣು ಮಕ್ಕಳು ಬಂದು ನನಗೆ ನಮಸ್ಕಾರ ಮಾಡ್ತಾ ಇದ್ರು. ಯಾಕೆ ಅಂದ್ರೆ ಅವ್ರು ಒಂದೇ ಮಾತು ಹೇಳಿದ್ರು, "Without this facilities we couldn't have survived in Bangalore. Without this what."